ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಪಾರ್ಟ್ ಟೈಮಲ್ಲಿ PORTER ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಪೋರ್ಟರಲ್ಲಿ ಹೊಸ ಅಪ್ಡೇಟ್ ಬಂದಿದೆ. ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಇವಾಗ ಕಮಿಷನ್ ಬಂದು ಏಯ್ಟ್ ಪರ್ಸೆಂಟ್ ತೊಗೊಳ್ತಿದ್ದ ಇಷ್ಟು ದಿನ, ಅಂದರೆ ಒಂದು ತಿಂಗಳ ಹಿಂದೆ ಏಯ್ಟ್ ಪರ್ಸೆಂಟ್ ಆದಮೇಲೆ ಟೆನ್ ಪರ್ಸೆಂಟಿಗೆ ಬಂದ. ಇವಾಗ ಎಷ್ಟು ಪರ್ಸೆಂಟಿಗೆ ಬಂದಿದ್ದಾನೆ ಅಂತ ನೋಟಿಫಿಕೇಷನ್ ಬಂತು ನನಗೆ. ಹತ್ತುವರೆ ಪರ್ಸೆಂಟು ಅಂದರೆ ಟೆನ್ ಪಾಯಿಂಟ್ ಫೋರ್ ಪರ್ಸೆಂಟು ಬಂದಿದೆ. ಯಾವ ಥರ ಕಮಿಷನ್ ತೊಗೊಳ್ತಾ ಇದ್ದಾರೆ ಏನು ಅಂತ ನೋಡೋಣ. ಇವಾಗ ಒಂದು ಆರ್ಡ್ರ್ ಬಂದಿದೆ ನನಗೆ ಪೋರ್ಟರಲ್ಲಿ, ಪಿಕಪ್ ಮಾಡ್ಕೊಂಡಿದ್ದೀನಿ. ಇದು ಲೊಕೇಶನ್ ಬಂದು ಡ್ರಾಪ್ ಇರೋದು ಬಂದು ಬನಶಂಕರಿಗೆ ಡ್ರಾಪ್ ಇರೋದು. ಪಿಕಪ್ಪು ಇವಾಗ ಅಬ್ಬಿಗೆರೆಯಲ್ಲಿ ಪಿಕಪ್ ಮಾಡ್ಕೊಂಡಿದ್ದೀನಿ. ಓಕೆ, ಹೋಗಿ ಪಾರ್ಸಲ್ನ ಡ್ರಾಪ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಕಮಿಷನ್ ಎಕ್ಸಾಕ್ಟಾಗಿ ತಗೊಳ್ತಾ ಇದ್ದಾರೆ ಅಂತ. ಇದು ನೋಡಿ, ಇನ್ನೂರ ಮೂವತ್ತ್ಮೂರು ರೂಪಾಯಿ ಇದೆ. ಟೆನ್ ಪರ್ಸೆಂಟ್ ಅಂದರೆ ಇಪ್ಪತ್ತ್ಮೂರು ರೂಪಾಯಿ ತಗೋಬೇಕು. ಇವಾಗ ನೋಡೋಣ ಎಷ್ಟು ಪರ್ಸೆಂಟ್ ಕಮಿಷನ್ ಎಕ್ಸಾಕ್ಟಾಗಿ ತಗೊಳ್ತಾ ಇದ್ದಾನೆ ಅಂತ. ಈ ಅಪ್ಡೇಟ್ ಬಂದು ಇವಾಗ ಇಪ್ಪತ್ತನೇ ತಾರೀಕಿಂದ ಅಪ್ಲೈ ಆಗುತ್ತೆ, ಮೇಯಿಂದ ಅಂತ ನೋಟಿಫಿಕೇಷನ್ ಬಂದಿದ್ದು. ನೋಡೋಣ ಎಷ್ಟು ಎಕ್ಸಾಕ್ಟಾಗಿ ತಗೊಳ್ತಾನೆ ಅಂತ. ಮತ್ತು ಇವಾಗ ಒಂದು ಸ್ವಲ್ಪ ಬಿಸಿಲು ಬರೋ ಥರ ಕಾಣಿಸ್ತಾ ಇದೆ ನೋಡಿ ವೆದರು. ಇವಾಗ ಒಂದು ಸ್ವಲ್ಪ ಮಳೆ ಬಂದು ನಿಂತಿದೆ. ನೋಡೋಣ ಹೋಗ್ತಾ ಹೋಗ್ತಾ ಯಾವ್ದಾದ್ರು ಬೇರೆ ಊಬರಲ್ಲಿ ಏನಾದ್ರು ಆರ್ಡ್ರು ಸಿಗುತ್ತಾ ಅಂತ ನೋಡೋಣ. ಊಬರು ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಊಬರಲ್ಲಿ ಆರ್ಡ್ರು ಇನ್ನೂ ಯಾವುದು ಬಂದಿಲ್ಲ. ಬೆಳಿಗ್ಗೆ ಮಾಡಿದ್ದು ನೂರ ನಲವತ್ತೆರಡು ರೂಪಾಯಿ. ಇವಾಗ ಈವ್ನಿಂಗಲ್ಲಿ ಇವಾಗ ಟೈಮ್ ಅಂತೂ ಕರೆಕ್ಟಾಗಿ ನಾಲ್ಕು ಹನ್ನೆರಡು. ನೋಡೋಣ ಊಬರಲ್ಲಿ ಹೋಗ್ತಾ ಆನ್ the way ಯಾವ್ದಾದ್ರು ಆರ್ಡ್ರು ಸಿಗುತ್ತಾ ಅಂತ. ಮತ್ತು ಒಂದು ಸ್ವಲ್ಪ ಟ್ರಾಫಿಕ್ಕು ಇವಾಗ ಜಾಸ್ತಿ ಇರುತ್ತೆ, ಯಾಕಂದರೆ ಮಳೆ ಬಂದು ನಿಂತಿದೆಯಲ್ಲ, ಟ್ರಾಫಿಕ್ ಇದ್ದೇ ಇರುತ್ತೆ. ನೋಡೋಣ ಹೋಗ್ತಾ ಹೋಗ್ತಾ ಯಾವ್ದಾದ್ರು ಆರ್ಡ್ರು ಸಿಗುತ್ತಾ ಅಂತ. ಈ ರೋಡಕ್ಕೆ ಬಂದಾಗ ಮಾತ್ರ ಫೀಲ್ ಮಾತ್ರ ಸಖತ್ತಾಗಿರುತ್ತೆ. ಯಾಕಂದರೆ ನೋಡಿ ವೆದರು ಯಾವ ಥರ ಇದೆ, ಮಳೆ ಊರು ನಿಂತಾಗ ಈ ರೋಡ್ ಮಾತ್ರ ಫುಲ್ ಸಖತ್ತಾಗಿದೆ. ಅಬ್ಬಿಗೆರೆಗೆ ಬಂದರೆ ಈ ರೋಡಲ್ಲಿ ಯಾರು ಬಂದರೆ ನೋಡಿ, ಇದು ಫಾರೆಸ್ಟ್ ರೋಡ್ ಅಂತ ಫುಲ್ ಕೂಲಾಗಿರುತ್ತೆ. ಈ ಕಡೆ ಮರ, ಈ ಕಡೆ ಮರ, ಸಖತ್ತಾಗಿದೆ ಅಂತ ಹೇಳ್ಬೋದು ಫೀಲ್ ಮಾತ್ರ. ಇಲ್ಲಿ ನೋಡಿ ಮ ಜಿಟಿ ಮಳೆ ಇವಾಗಲೂ ಸಣ್ಣ ಸಣ್ಣ ತುಂತುರು ಹನಿ ಬೀಳ್ತಾ ಇದೆ.
Fifteen minutes later.
ಇವಾಗ ಮಲ್ಲೇಶ್ವರಂ ಬಂದೆ. ಇದು ಬಂದು ಮಲ್ಲೇಶ್ವರಂ ಗ್ರೌಂಡು. ಇಲ್ಲಿಗೊಂದು ಪಾರ್ಸಲ್ ಕೊಡೋದಿತ್ತು. ಯಾವುದಪ್ಪ ಅಂದರೆ ನಾವು ಮಾಡಿರೋ ಟೀ ಶರ್ಟು. ಲಾಸ್ಟ್ ವೀಡಿಯೋದಲ್ಲೂ ನಿಮಗೆ ಹೇಳಿದೆ ನಾವು ಟೀ ಶರ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಅಂತ. ನೋಡಿ ಇಲ್ಲಿ ಜವಾರ್ ಕ್ರಿಕೆಟ್ ಕ್ಲಬ್ ಅಂತ, ಇದು Jawar cricket club, sports club. ಇಲ್ಲಿಗೆ ನಾವು ಟೀ ಶರ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಕ್ರಿಕೆಟ್ ವೈಟ್ಸು ಮತ್ತು ಸ್ಪೋರ್ಟ್ಸ್ ಕ್ಲಬ್ಗೆ ಸಂಬಂಧಪಟ್ಟ ಟೀ ಶರ್ಟ್ಸ್ಗಳೆಲ್ಲ ಮಾಡ್ತೀವಿ. ನೋಡಿ ಇವ್ರಿಗೆ ಕೋಚ್ಗೆ ಟೀ ಶರ್ಟ್ಸ್ ಮಾಡ್ತಿದ್ವಿ. ಇವಾಗ ಡೆಲಿವರಿ ಕೊಡೋಣ ಅಂತ ಬಂದೆ, ಆನ್ the way ಹಂಗೆ ಇತ್ತಲ್ಲ. ಇವಾಗ ಇದನ್ನು ಕೊಟ್ಬಿಟ್ಟು ಆಮೇಲೆ ನಾನು ಬನಶಂಕರಿಗೆ ಹೋಗಿ ಡ್ರಾಪ್ ಮಾಡ್ತೀನಿ ಪೋರ್ಟರ್ದು ಐಟಮು. ಬನ್ನಿ ಹೋಗಿ ಇದನ್ನು ಡೆಲಿವರಿ ಕೊಟ್ಕೊಳ್ಳೋಣ. ನಾಲ್ಕು ಪೀಸ್ ಇದೆ.
ಏನಂತ ಹೇಳಿ ಸ್ಟಾಫ್ ಅಂತ ಹಾಕಿ ಕೇಳಿದ್ದೀರಾ?
ನಾನು ಸ್ಟಾಫ್ ಅಂತ ಹಾಕ್ಬಂತು.
ನಾನು ಹೇಳ್ತೀನಿ, ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ. ಓಕೆ, ಡ್ರಾಪ್ ಆಯಿತು ಇಲ್ಲಿಗೆ ಐಟಮು. ಇವಾಗ ನೆಕ್ಸ್ಟು ನಾವು ಬನಶಂಕರಿಗೆ ಹೋಗಿ ಕೊಡೋಣ. ವೆದರ್ಗೆ ಸೂಪರಾಗಿ ಕಾಣಿಸ್ತಾ ಇದೆ ಗ್ರೌಂಡ್ ಮಾತ್ರ. ಎಲ್ಲ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇಲ್ಲಿ ಕೋಚಿಂಗ್ ಕೂಡ ಕೊಡ್ತಾ ಇದ್ದಾರೆ ನೋಡಿ. ಕ್ರಿಕೆಟ್ ಕೋಚಿಂಗ್ ಏನಾದ್ರು ಬೇಕಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಜವಾರ್ ಅಂತ ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ. ತುಂಬ ದೊಡ್ಡದಾಗೇ ಇದೆ ಗುರು ಗ್ರೌಂಡೆಲ್ಲ. ಎಷ್ಟೊಂದು ಜನ ಆಟ ಆಡ್ತಾ ಇದ್ದಾರೆ ನೋಡಿ. ಅಲ್ಲಿ ನೋಡಿ ನ್ಯೂಸ್ ಚಾನಲೆಲ್ಲೋ ಆ್ಯಂಕರ್ಗಳು ಏನೇನೋ ಕೇಳ್ತಾ ಇದ್ದಾರೆ, ಕ್ವಶನ್ಸ್ ಮಾಡ್ತಾ ಇದ್ದಾರೆ ಹುಡುಗರಿಗೆಲ್ಲ. ಸ್ಪೀಡ್ ಸ್ಪೀಡ್ ನ್ಯೂಸ್ ಅಂತೆ ಏನೇನೋ ಕೇಳ್ತಾ ಇದ್ದಾರೆ. ನಮಗೆ ಯಾಕೆ ಅವ್ರ ನ್ಯೂಸ್ ಅವ್ರದ್ದೆಲ್ಲ ತಲೆನೋವು ಬೇಡ, ನಮ್ಮ ಡೆಲಿವರಿ ನಾವು ಮಾಡೋಣ. ಇನ್ನೂ ಹತ್ತು ಕಿಲೋಮೀಟ್ರ್ ಇದೆ ಡ್ರಾಪ್ ಮಾಡೋದು ಗುರು ನಾವು location.
One hour later.
Sir Basaveshwara engineers, Basaveshwara engineer ಲಾಸ್ಟಾ? Okay okay, ಇವಾಗ ಡ್ರಾಪ್ ಲೊಕೇಶನ್ ಬಂದಿದ್ದೀನಿ ಪೋರ್ಟರ್ದು. ಇದನ್ನು ಡ್ರಾಪ್ ಕೊಟ್ಬಿಡೋಣ. ಎಷ್ಟು ಕಮಿಷನ್ ಇಟ್ಕೊಂಡಿದ್ದಾನೆ ಅಂತ ನೋಡೋಣ. ಸರ್ ತಗೊಳ್ಳಿ ಪಾರ್ಸಲ್, ಅಬಿಗೆರೆದು ಅಮೌಂಟ್ ನೋಡ್ತೀನಿ ಸರ್, ನೋಡ್ತೀನಿ. Two thirty three. ಈ ಆರ್ಡ್ರಿಗೆ ಟೂ ತರ್ಟಿ ತ್ರೀ ಕೊಟ್ಟಿದ್ದಾರೆ, ಕಸ್ಟಮರ್ ಕ್ಯಾಶ್ ಕೊಟ್ಟಿದ್ದಾರೆ. ಇದಕ್ಕೆ ಎಷ್ಟು ಕಮಿಷನ್ ತಗೊಂಡಿದ್ದಾನೆ ಅಂತ ಇವಾಗ ತೋರಿಸ್ತೀನಿ ನಿಮಗೆ ನೋಡಿ. ನೋಡಿ, ಇನ್ನೂರ ಎಂಟು ರೂಪಾಯಿ ಆಗಿದೆ ಕಮಿಷನ್ ಕಟ್ಟಾಗಿ. ಇವಾಗ ಒಂದು ಆರ್ಡ್ರ್ ಬರ್ತಾಯಿದೆ ಗುರು, ಇದನ್ನು ತೆಗೆದುಬಿಡೋಣ. ಫಸ್ಟು ಫಸ್ಟ್ ಕಮಿಷನ್ ಬಗ್ಗೆ ತಿಳಿಸೋಣ. ನೋಡಿ, ಇಪ್ಪತ್ನಾಲ್ಕು ರೂಪಾಯಿ ಇಪ್ಪತ್ತ್ಮೂರು ಪೈಸಾ, ಅಂದರೆ ಇಪ್ಪತ್ತ್ಮೂರು ರೂಪಾಯಿ ಕಟ್ಟಾಗಬೇಕಾಯ್ತು, ಮೂವತ್ತು ಪೈಸಾ, ಒಂದು ರೂಪಾಯಿ ಇಪ್ಪತ್ತ್ಮೂರು ಪೈಸಾ ಅಂದರೆ ಹತ್ತುವರೆ ಪರ್ಸೆಂಟ್ ಮಾಡಿದ್ದಾನೆ ಹೇಳ್ದಂಗೆ. ನೋಡಿ, ಈ ಥರ ಇನ್ಕ್ರೀಸ್ ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದಾರೆ, ಕಮಿಷನ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಮಾಡೋಣ, ಆಮೇಲೆ ಇಪ್ಪತ್ತು ಪರ್ಸೆಂಟ್ಗೆ ಬಂದ್ಬಿಡೋಣ ಅಂತ ಮಾಡ್ತಾ ಇದ್ದಾರೆ ಮತ್ತೆ ಮತ್ತೆ. ಇದೇ ಥರ PORTER ಅವರು ಬಂದು ಬರ್ತಾ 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 ಈ ಥರ ಮಾಡ್ತಾ ಹೋಗ್ತಾ ಇದ್ದಾರೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಾಡ್ತಾ ಇರೋದು. ಆದರೆ ಏಯ್ಟ್ ಪರ್ಸೆಂಟ್ ಕಮಿಷನ್ ಮಾಡಿದಾಗ ಮಾತ್ರ ಅವರು ಬಡಾಯಿ ಬಚ್ಕೊಟ್ರು. ಅಡು ಅಡ್ವರ್ಟೈಸ್ಮೆಂಟ್ ಕೊಡೋದು ಕೊಡೋದೇನು, ಆ್ಯಡ್ಗಳು ಕೊಡೋದೇನು, ಈ ಥರ ಏಯ್ಟ್ ಪರ್ಸೆಂಟ್ ಕಮಿಷನ್ ಮಾಡಿದ್ದೀವಿ, ಏಯ್ಟ್ ಏಯ್ಟ್ ಪರ್ಸೆಂಟ್ ಕಮಿಷನ್ ಮಾಡಿದ್ದೀವಿ, ನಾವು ಬಿಟ್ರೆ ಯಾರೂ ಇಲ್ಲ ಈ ಥರ ಕಮಿಷನ್ನು ಅಂತ ಇದು ಮಾಡ್ತಾಯಿದ್ರು. ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಓಕೆ, ಇವತ್ತಿನ ಡ್ಯೂಟಿನ ಎಂಡ್ ಮಾಡ್ತೀನಿ. ಪಾರ್ಟ್ ಟೈಮ್ ಅರ್ನಿಂಗ್ಸ್ ಒಂದು ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇನ್ನೂರ ಒಂಬತ್ತು ರೂಪಾಯಿ ಅಂತ ಅಂದ್ಕೊಳ್ಳಿ ಪೋರ್ಟರಲ್ಲಿ, ಪ್ಲಸ್ಸು ಊಬರಲ್ಲಿ ನೂರ ನಲ್ವತ್ತೆರಡು ರೂಪಾಯಿ. ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂದರೆ ಇನ್ನೂರ ಒಂಬತ್ತು ಪ್ಲಸ್ ನೂರ ನಲವತ್ತೆರಡು, ಮುನ್ನೂರ ಐವತ್ತೊಂದು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಇವತ್ತು ಪೋರ್ಟರಲ್ಲಿ ಮತ್ತು ಇದರಲ್ಲಿ ಊಬರಲ್ಲಿ ಸೇರಿ. ಪೋರ್ಟರಲ್ಲಿ ಆರ್ಡ್ರ್ ಬರ್ತಾನೆ ಇದೆ ಗುರು, ಅದಕ್ಕೆ ಇವಾಗ ಸ್ಕಿಪ್ ಮಾಡಿಬಿಟ್ಟೆ, ಬೇಡ ಅಂತ ಆರ್ಡ್ರು. ಸ್ವಲ್ಪ ಕೆಲಸ ಇದೆ, ಪರ್ಸ್ನಲ್ ಕೆಲಸ, ಅದಕ್ಕೋಸ್ಕರ. ಇವತ್ತಿನ ಅರ್ನಿಂಗ್ಸ್ ಬಂದು ಮುನ್ನೂರ ಐವತ್ತೊಂದು. ಆ ಕೆಲಸ ಮುಗಿಸ್ಕೊಂಡು ಮತ್ತೆ ಡ್ಯೂಟಿ ಮಾಡ್ತೀನಿ. ಇವತ್ತಿನ ಟಾರ್ಗೆಟ್ ಮುಗಿಸೇ ಮುಗಿಸ್ತೀನಿ, ಅದನ್ನು ವೀಡಿಯೋ ಮಾಡೋಕ್ಕಾಗಲ್ಲ. ಇವತ್ತು ಟೋಟಲ್ ಒಂದು ಐನೂರು ರೂಪಾಯಿವರೆಗೂ ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇನ್ನೂ ಒಂದು ನೂರು ನೂರ ಐವತ್ತು ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಬೇಕು. ಐನೂರು ರೂಪಾಯಿ ಟಾರ್ಗೆಟ್ಟು ಇವತ್ತು ಮಾಡೇ ಮುಗಿಸ್ತೀನಿ. ಆದರೆ ವೀಡಿಯೋದಲ್ಲಿ ಮಾತ್ರ ಇವತ್ತು ಮುನ್ನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು PORTER ಮತ್ತು ಊಬರಲ್ಲಿ ಅರ್ನಿಂಗ್ಸ್ ಬಗ್ಗೆ ಒಂದು ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ನಿಮಗೂ ಈ ಥರ ಪೋರ್ಟರಲ್ಲಿ ನೋಟಿಫಿಕೇಷನ್ ಬಂದಿತ್ತಾ, ಕಮಿಷನ್ನ ಜಾಸ್ತಿ ಮಾಡಿದ್ದೀವಿ ಅಂತ ಏನಾದ್ರು ನೋಟಿಫಿಕೇಷನ್ ಬಂದಿತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ. ಈ ಥರ ಟೆನ್ ಪಾಯಿಂಟ್ ಫೋರ್ ಪರ್ಸೆಂಟು ಮಾಡಿದ್ದೀವಿ ಕಮಿಷನ್ನು ಇಪ್ಪತ್ತನೇ ತಾರೀಕು ಮಾ ಮೇಯಿಂದ ಅಂತ ಏನಾದ್ರು ಬಂದಿತ್ತಾ ನೋಟಿಫಿಕೇಷನ್ ಅಂತ ಕಮೆಂಟ್ ಮಾಡಿ. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.